ಚಾಮುಂಡಿ ಬೆಟ್ಟದಲ್ಲಿ ಅಕ್ರಮವಾಗಿ ಯಾರೇ ಮನೆ ಕಟ್ಟಿದರೂ ಅದನ್ನು ಕೇಳದೆ ಹಣದ ಆಮಿಷಗಳಿಗೆ ಒಳಗಾಗಿ ಸಂಬಂಧಿಸಿದ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇದರ ಬಗ್ಗೆ ಅಲ್ಲಿನ ನಿವಾಸಿಯಾದ ಸತ್ಯನಾರಾಯಣ ಅವರು ಜಿಲ್ಲಾ ಪಂಚಾಯಿತಿಯ ಕೃಷ್ಣಂ ರಾಜು ಅವರಿಗೆ ವಿಷಯ ತಿಳಿಸಿದರೆ ನೋಡೋಣ ಹೋಗಿ ಎಂದು ಉಡಾಫಿಯಾಗಿ ಉತ್ತರ ನೀಡುತ್ತಾರೆ. ಈಗಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದರ ಬಗ್ಗೆ ಗಮನಹರಿಸಿ ಈ ಕೂಡಲೇ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಸತ್ಯನಾರಾಯಣ ಅವರು ಆಗ್ರಹಿಸಿದರು.
ನಾನು ಚಾಮುಂಡಿ ಬೆಟ್ಟದ ನಿವಾಸಿ ಸತ್ಯನಾರಾಯಣ ಅಂತ. ಇಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಮನೆ ನಿರ್ಮಾಣ ಮಾಡಲು ಅದು ಅಧಿಕ ಅದು ಪರ್ಮಿಷನ್ ಇಲ್ಲದೆ ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಡಿ ಸಿ ಅವರು ಇಲ್ಲಿ ಚಾಮುಂಡಿ ಬೆಟ್ಟ ಪ್ರಸಿದ್ಧ ಅಂತ ಅಂದರೆ ಅದು ಚಾಮುಂಡಿ ಬೆಟ್ಟದ ಮನೆ ಕಟ್ಟೋದಕ್ಕೆ ನಿಮ್ಮ ಅನುಮತಿನೇ ಇಲ್ಲ, ಕಟ್ಟಬಾರ್ದು ಅಂತ ಇದ್ದಾರೆ. ಅದ್ರ ಪ್ರಯುಕ್ತವಾಗಿ ಇವರು ಏನು ಮಾಡಿದ್ದಾರೆ, ಅಲ್ಲಿನ ನಿವಾಸಿಗಳು ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದನ್ನು ಯಾರು ಪಿ ಡಿ ಒ ಅವರು ಮನೆ ನಿರ್ಮಾಣ ಮಾಡಬೇಡಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಮಾನವ ಪಂಚಾಯತಿಯ ಪ್ರಕಾರ ನೋಟಿಸ್ ಕೊಟ್ಟಿದ್ದಾರೆ, ಕಾನೂನು ಬಾಹಿರ ಅಂತ ನೋಟಿಸನ್ನು ಕೊಟ್ಟಿದ್ದಾರೆ. ಆ ನೋಟಿಸ್ ಕೊಟ್ಟಿದ್ರು ಅವರು ಪಿ ಡಿ ಒ ಅವರು ಯಾವುದೇ ರೀತಿ ಕ್ರಮ ತಗೋತಾ ಇಲ್ಲ. ಅಲ್ಲಿ ಇ ಒ ಸ ಇ ಒ ಗಮನಕ್ಕೆ ತಂದರೆ ಇ ಒ ಅವರು ಸುಮ್ಮನೆ ಮೌಖಿಕವಾಗಿ ಹೇಳ್ತಾರೆ, ನಿಲ್ಲಿಸ್ರಿ, ಈಗ ಏನಿದೆ ಡಾಕ್ಯುಮೆಂಟ್ಸ್ ಎಲ್ಲ ತಗೊಬನ್ನಿ ಅಂತ ಹೇಳ್ತಾರೆ. ಆದರೆ ಇವ್ರು ಏನೋ ಮಾಡ್ತಾ ಇಲ್ಲ. ಇಲ್ಲಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಸಿ ಒ ಆಗಲಿ, ಇವರು ಯಾರೂ ಇದ್ರ ಬಗ್ಗೆ ಕ್ರಮನೇ ತಗೋತಾ ಇಲ್ಲ. ಏನು ಯಾಕೆ ಕ್ರಮ ತಗೋತಾ ಇಲ್ಲ? ಏನು ಕ್ರಮ ತಗೊಳ್ಳಿಲ್ಲ ಅಂದರೆ ನಮ್ಮ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಚಾಮುಂಡೇಶ್ವರಿ ಕ್ಷೇತ್ರ ತವರೂರಾದಂಥ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯನವರ ತವರು ಆದ ಕ್ಷೇತ್ರ ಅದು ಗೊತ್ತಿದ್ರು ಇವರು ಸುಮ್ಮನೆ ಕುಂತಿದ್ದಾರೆ, ಅಲ್ಲಿ ಕುಂತಿದ್ದಾರೆ ಅವರು. ಆದರೆ ಅವರು ಅವ್ರ ಕ್ಷೇತ್ರನೇ ತಾನೇ, ಅವರು ಅಲ್ಲಿರೋರು, ಅವ್ರು ಇರ್ತಾರೆ. ಅವರು ಲಕ್ಷ್ಮೀ ಕೋಪ್ನಿಂದ ಇದು ಅಂದ್ಬಿಟ್ಟು ನೋಟಿಸು ಕೊಟ್ಟಿದ್ದಾರೆ ಅವರಿಗೆ, ಮನೆ ನಿರ್ಮಾಣ ಮಾಡಬಿಡಿ, ಕಾನೂನು ಬಾಹಿರ ಆಯ್ತಿದೆ, ಮತ್ತು ಪಂಚಾಯತ್ ರಾಜ್ ಪ್ರಕಾರ ನಿಮಗೆ ಮನೆ ನಿಲ್ಲಿಸಲಿಲ್ಲ ಅಂದರೆ ಕಾನೂನು ಕ್ರಮ ತಗೋತೀನಿ ಅಂತ ಹೇಳಿದ್ದಾರೆ. ಆದರೆ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳು ಪಿ ಡಿ ಒ ರೂಪೇಶ್ ಅವರು ಇದ್ರ ಬಗ್ಗೆ ಗಮನ ತಗೋತಾ ಇಲ್ಲ. ಇ ಒ ಅವರು ಕ್ರಮ ಗಮನಕ್ಕೆ ತಗೋತಾ ಇಲ್ಲ. ಅಲ್ಲಿ ಜಿಲ್ಲಾ ಪಂಚಾಯತಿ ಕೃಷ್ಣರಾಜ ಅವರು ಗಮನಕ್ಕೆ ತಂದರೆ ಅವರು ಆಯಿತು ನೋಡ್ತೀನಿ ಅಂತಾರೆ. ಸಿ ಒ ಅವರು ಈಗ ಅದನ್ನು ಸೂಕ್ತ ಕ್ರಮ ತಗೊಂಡು ಜಿಲ್ಲಾವಾರಿ ಸಚಿವರು ಆದ ಸಿ ಮಹದೇವಪ್ಪನವರು ಇದ್ರ ಬಗ್ಗೆ ಕ್ರಮ ತಗೋಬೇಕು ಅವರು.